ಅವಳಿ ಜಲಪಾತ ಅಂತಾನೆ ಫೇಮಸ್ ಆಗಿರೋ ಈ ಸಾವಿರದ ಒಂಬೈನೂರ ಎರಡನೇ ಇಸ್ವಿಯಲ್ಲೇ ಮೊದಲನೇ ಬಾರಿಗೆ ಇಲ್ಲಿ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಿದ್ದು.
ನೀನೇನು ಹಲ್ಲಿನೋ ಹಾವು? ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಓಕೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ. ಆದರೆ ಅದಕ್ಕೂ ಮುಂಚೆ ಆನ್ the way ಒಂದು ಫೇಮಸ್ ಟೆಂಪಲ್ ಇದೆ. ಯಾವುದಪ್ಪ ಆ ಟೆಂಪಲ್ ಅಂದರೆ ಗೌಡ್ಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿ ಟೆಂಪಲ್ಲು. ಈ ಟೆಂಪಲ್ನ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಮತ್ತು ಲೊಕೇಶನ್ ಡೀಟೇಲ್ಸು ಎಲ್ಲನೂ ಸಹ ಈ ವಿಡಿಯೋದಲ್ಲಿದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಆ ವಿಡಿಯೋನ ನೋಡಿ. ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಸಹ ನಮ್ಮ ಪೇಜ್ನ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ನೋಡ್ಕೊಂಬರೋಣ ಗಗನಚುಕ್ಕಿ ಭರಚುಕ್ಕಿ ಜಲಪಾತವನ್ನು. ಓಕೆ ಸ್ನೇಹಿತರೆ, ಚಾಮುಂಡೇಶ್ವರಿ ಟೆಂಪಲ್ ಇಂದ ನಾವು ಈಗ ಗಗನಚುಕ್ಕಿ ಜಲಪಾತಕ್ಕೆ ಬಂದಿದ್ವಿ. ಈ ಕಾವೇರಿ ನದಿಯಿಂದ ಉಗಮವಾಗುವಂತ ಈ ಗಗನಚುಕ್ಕಿ ಜಲಪಾತವನ್ನ ಶಿವನ ಸಮುದ್ರ ಅಂತೇಳಿ ಸಹ ಕರೀತಾರೆ. ಈ ಗಗನಚುಕ್ಕಿ ಜಲಪಾತವು ಎರಡು ಕವಲುಗಳಾಗಿ ಹರಿಯುತ್ತೆ. ಇದೊಂದು ಕವಲು ಮತ್ತೆ ಇದೊಂದು ಕವಲಿಂದ ನೀರು ಹರಿಯುತ್ತೆ. ತೊಂಬತ್ತು ಮೀಟರ್ ಇಂದ ಕೆಳಗಡೆ ನೀರು ಬಿದ್ದಾಗ ಇಲ್ಲಿ ಸಮುದ್ರದ ರೀತಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಹಂಗಾಗಿ ಈ ಗಗನಚುಕ್ಕಿ ಜಲಪಾತವನ್ನ ಶಿವನ ಸಮುದ್ರ ಅಂತೇಳಿ ಸಹ ಕರೀತಾರೆ. ಓಕೆ ಸ್ನೇಹಿತರೆ, ನೀವು ಇಲ್ಲಿ ಹಿಂದೆ ನೋಡ್ತಾ ಇರುವಂತದ್ದು ಕಾವೇರಿ ನೀರು. ಈ ಪ್ರಕೃತಿಯ ಸೌಂದರ್ಯವನ್ನ, ಸೊಬಗನ್ನ ನಮ್ಗೆ ಇಲ್ಲಿ ತೋರಿಸ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾವೇರಿ ನದಿನೇ ಕಾರಣ. ನಮ್ಮ ಏಷ್ಯಾ ಖಂಡದಲ್ಲಿ ತುಂಬಾ ದೇಶಗಳಿವೆ, ಆದ್ರೆ ಯಾವುದೇ ದೇಶದಲ್ಲೂ ಸಹ ಜಲವಿದ್ಯುತ್ ಅಂದ್ರೆ ನೀರಿನಿಂದ ಕರೆಂಟ್ ತಯಾರಿ ಮಾಡುವಂತ ಕೆಲಸ ಯಾರೂ ಮಾಡಿರಲಿಲ್ಲ. ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಿರಲಿಲ್ಲ. ಮೊಟ್ಟ ಮೊದಲಿಗೆ ನೀರಿನಿಂದ ಜಲವಿದ್ಯುತ್ ಅಂದ್ರೆ ಕರೆಂಟ್ನ ತಯಾರಿಸುವ ತೋರಿಸ್ಕೊಟ್ಟಿದ್ದು ಈ ಜಾಗದಿಂದ. ಸಾವಿರದ ಒಂಬೈನೂರ ಎರಡನೇ ಇಸ್ವಿಯಲ್ಲೇ ಮೊದಲನೇ ಬಾರಿಗೆ ಇಲ್ಲಿ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಿದ್ದು ಇದೇ ಕಾವೇರಿ ನದಿಯಿಂದ, ಇದೇ ಗಗನಚುಕ್ಕಿ ಜಲಪಾತದಿಂದ. ಸೊ ಇದೊಂದು ನಮಗೆ ಹೇಳ್ಕೊಳ್ಳುವಂತ ಹೆಮ್ಮೆಯ ವಿಷಯ.
ಹರಿಯುವ ನದಿಯ ನೀರಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ.
ಇದರ ಹಿಸ್ಟ್ರಿ ಸ್ವಲ್ಪ ಹಿಂದೆ ತಿಳ್ಕೊಳ್ಳೋಣ. ಈ ಜಾಗಕ್ಕೆ ನಾವು ಶಿವನ ಸಮುದ್ರ ಗಗನಚುಕ್ಕಿ ಜಲಪಾತ ಅಂತ ಹೆಂಗೆ ಕರೀತಾರೆ, ಹಾಗೆ ಈ ಜಾಗಕ್ಕೆ ಮತ್ತೊಂದು ಹೆಸರಿದೆ. ಯಾವುದಪ್ಪ ಅದು ಅಂದರೆ ಗಂಗರಾಜ ಮಡು ಅಂತ ಹೇಳ್ಬಿಟ್ಟು. ಗಂಗರಾಜ ಮಡು ಅಂತಂದ್ರೆ ಏನು, ಇದು ಯಾರ ಹೆಸರು ಏನು ಅಂತ ನೀವು ಕೇಳೋದಾದ್ರೆ, ಗಂಗರಾಜ ಅನ್ನೋ ಅರಸನು ಹದಿನಾರನೇ ಶತಮಾನದಲ್ಲಿ ಈ ಜಾಗವನ್ನು ಆಳ್ವಿಕೆ ಮಾಡ್ತಾ ಇದ್ದ. ಇವನು ತನ್ನ ಅಳಿಯಂದ್ರನೊಂದಿಗೆ ಯುದ್ಧ ಮಾಡಿ ಸೋತಾದ್ಮೇಲೆ ಇವನು ಈ ಜಾಗಕ್ಕೆ ಬಂದು ತನ್ನ ಕುದುರೆಯನ್ನು ಏರ್ಬಿಟ್ಟು ತದನಂತರ ಈ ಶಿವನ ಸಮುದ್ರ ಇಲ್ಲಿ ಹರಿತಿದೆಯಲ್ಲ, ಇದೇ ಸಮುದ್ರಕ್ಕೆ ಬಿದ್ದು ಅವನು ಸತ್ತೋದ ಅಂತೇಳಿ ಒಂದು ಪ್ರತಿ ಇದೆ. ಸೊ ಹಂಗಾಗಿ ಈ ಜಾಗಕ್ಕೆ ಗಂಗರಾಜ ಮಡು ಅಂತೇಳಿ ಸಹ ಹೆಸರಿದೆ.
ಓಕೆ ಸ್ನೇಹಿತರೆ, ಗಗನಚುಕ್ಕಿ ಜಲಪಾತ ಈ ವಿಡಿಯೋನ ನೀವು ನೋಡಿದ್ದೀರಾ ಮತ್ತು ಈ ಜಾಗದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ನ ನೀವೇನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಎರಡು ಜಲಪಾತಗಳು ಫೇಮಸ್ ಟೂರಿಸ್ಟ್ ಪ್ಲೇಸು. ಫಸ್ಟು ನಾವು ಗಗನಚುಕ್ಕಿ ಜಲಪಾತವನ್ನು ನೋಡ್ಕೊಂಡ್ ಬಂದ್ವಿ. ಆ ಕಡೆ ನೀರು ಏನು ಹರಿತಾ ಇದೆ ಅದು ಗಗನಚುಕ್ಕಿ ಜಲಪಾತ, ಅದು ಪಶ್ಚಿಮ ವಿಭಾಗದಲ್ಲಿದೆ. ಇಲ್ಲಿ ಏನು ಹರಿತಾ ಇದೆಯಲ್ಲ ಇದು ಪೂರ್ವ ವಿಭಾಗ, ಇದು ಭರಚುಕ್ಕಿ ಜಲಪಾತ. ನಾವೀಗ ನೋಡ್ಕೊಂಡ್ ಬಂದಿದ್ದಂತ ಗಗನಚುಕ್ಕಿ ಜಲಪಾತ ಅದು ಪಶ್ಚಿಮ ಭಾಗದಲ್ಲಿದೆ, ಅದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ. ಮತ್ತೆ ಈ ಕಡೆ ಪೂರ್ವ ವಿಭಾಗಕ್ಕೆ ಬಂದ್ರೆ ಇದು ಭರಚುಕ್ಕಿ ಜಲಪಾತವನ್ನ ನಾವು ನೋಡ್ಬೋದು. ಈ ಭರಚುಕ್ಕಿ ಜಲಪಾತವು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿ ನಿಮ್ಗೆ ನೋಡಕ್ ಸಿಗುತ್ತೆ. ಈ ಎರಡೂ ಜಲಪಾತನ ಸೇರಿ ಹರಿತಾ ಇರುವಂತದ್ದು ಇದೇ ಶಿವನ ಸಮುದ್ರ ನೋಡ್ಬೋದು. ಆ ಕಡೆ ಹೋದ್ರೆ ಮಂಡ್ಯ ಜಿಲ್ಲೆ, ಈ ಕಡೆ ಬಂದ್ರೆ ಇದು ಚಾಮರಾಜನಗರ ಜಿಲ್ಲೆ. ಎರಡು ಬೇರೆ ಬೇರೆ ತಾಲೂಕಾಗಿದೆ. ಆ ಇದು ಯಾವುದೇ ತಾಲೂಕ್ ಸಮಸ್ಯೆ ಅಲ್ಲ, ಇದು ಪಶ್ಚಿಮ ವಿಭಾಗ ಪೂರ್ವ ವಿಭಾಗ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ಬಿಟ್ಟು ಗಗನಚುಕ್ಕಿ ಭರಚುಕ್ಕಿ ಅಂತ ಹೆಸರು ಕೊಟ್ಟಿದ್ದಾರೆ. ಅವಳಿ ಜಲಪಾತ ಅಂತಾನೆ ಫೇಮಸ್ ಆಗಿರೋ ಈ ಗಗನಚುಕ್ಕಿ ಮತ್ತೆ ಭರಚುಕ್ಕಿ ಜಲಪಾತ ಹತ್ರ ನಾವು ಬಂದಿದ್ದೀವಿ. ಇಲ್ಲಿ ನೀವೇನಾದ್ರು ಬರ್ಬೇಕು ಅಂತಂದ್ರೆ ಬೆಂಗಳೂರಿಂದ ನೂರ ನಲವತ್ತು ಕಿಲೋಮೀಟರ್ ಆಗುತ್ತೆ. ಮೈಸೂರಿಂದ ಬರೋದಾದ್ರೆ ಜಸ್ಟ್ ಅರವತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಬಂದು ಪ್ರಕೃತಿಯ ಸೊಬಗನ್ನ ನೀವು ಸವಿಬೋದು. ಇಲ್ಲಿಗೆಲ್ಲ ಬರ್ಬೇಕು ಅಂತಂದ್ರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ಮಂತಲ್ಲೆಲ್ಲ ಬಂದ್ರೆ ನಿಮಗೆ ಗ್ರೀನರಿ ಇರುತ್ತೆ, ಮತ್ತೆ ನೀರು ಹರಿತಾ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಬೇಸಿಗೆಲೆಲ್ಲ ಬಂದ್ರೆ ನೀರು ತುಂಬಾ ತುಂಬಾ ಕಮ್ಮಿ ಇರುತ್ತೆ, ವ್ಯೂ ಅಷ್ಟೊಂದು ನೋಡಕ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಿಮ್ಗೆ ಸಜೆಸ್ಟ್ ಮಾಡೋದು ಏನಂತಂದ್ರೆ ಈ ಮಂತ್ಗಳಲ್ಲಿ ಬನ್ನಿ ನೀವು. ಹಾಲಿನ ನೊರೆಯಂತೆ ಉಕ್ಕಿ ಹರಿಯೋದ್ರಿಂದ ಇಲ್ಲಿ ಬರುವಂತ ಪ್ರವಾಸಿಗರಿಗೆ ಇದು ಆಕರ್ಷಿತವಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು ಹಿಂದೆಗಡೆ ಯಾವ ತರ ಹರಿತಾ ಇದೆ ನೀರು ಅಂತ, ಸಿಕ್ಕಾಪಟ್ಟೆ ಫೋರ್ಸ್ ಇದೆ. ಮತ್ತೆ ಗಗನಚುಕ್ಕಿ ನೋಡ್ಕೊ ಬಂದ್ಮೇಲೆ ಭರಚುಕ್ಕಿ ಪ್ಲೇಸಿಗೆ ಬಂದ್ಮೇಲೆ ಇಲ್ಲಿಂದ ಹಿಂದೆಗಡೆ ಒಂದು ಒಂದ್ ಕಿಲೋಮೀಟರ್ ಅಥವಾ ಟೂ ಕಿಲೋಮೀಟರ್ ಹಿಂದೆ ನೀರ್ ಕಮ್ಮಿ ಫೋರ್ಸ್ ಇದ್ದಾಗ ಬೋಟಿಂಗ್ ಎಲ್ಲ ಮಾಡ್ಕೊಡ್ತಾರೆ. ಆದ್ರೆ ಈಗ ನೀರಿನ ಫೋರ್ಸ್ ಜಾಸ್ತಿ ಇರೋದ್ರಿಂದ ನಾವು ಬೋಟಿಂಗ್ ಹೋಗಿಲ್ಲ. ಸೊ ಇಲ್ಲೇ ನೋಡ್ಕೊಂಬಿಟ್ಟು ಹೋಗ್ತೀವಿ.
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.